ಹೋರಾಟದಲ್ಲಿ ಮುಂಚೂಣಿ ನಾಯಕತ್ವವನ್ನು ತಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳೇ, ಈಗ ಬಹಳ ಮುಖ್ಯವಾಗಿ ಹಲವಾರು ವರ್ಷಗಳಿಂದ ಈ ಬಯಲುಸೀಮೆಯ ಈ ಬರಪೀಡಿತ ಜಿಲ್ಲೆಗಳು ಆದಂಥ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಒಂದು ಶಾಶ್ವತವಾದಂಥ ನೀರಾವರಿ ಸೌಲಭ್ಯ ಮತ್ತು ಶುದ್ಧವಾದ ಸುರಕ್ಷಿತವಾದಂಥ ಕುಡಿಯುವ ನೀರು ಇದನ್ನು ಪೂರೈಸಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ನಿರಂತರವಾಗಿ ಹಲವಾರು ಆಯಾಮಗಳಲ್ಲಿ ಹೋರಾಟಗಳನ್ನು ಮಾಡಿ, ಧರಣಿಗಳನ್ನು ಮಾಡಿ, ಸರ್ಕಾರದ ಗಮನವನ್ನು ಸೆಳೆದು ಮತ್ತು ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಹಲವಾರು ರೀತಿಯಾದಂಥ ಮಾಹಿತಿಗಳನ್ನು ನೀಡಿ ಎಲ್ಲ ರೀತಿಯಲ್ಲೂ ಪ್ರಯತ್ನಗಳನ್ನು ಮಾಡಿದ್ವಿ. ಅನೇಕ ಮೊಕದ್ದಮೆಗಳು ದಾಖಲಾದವು, ಜೈಲಿಗೆ ಹೋದ್ವಿ, ಏನೆಲ್ಲ ಆಗಬೇಕು ಅದೆಲ್ಲ ಆಯಿತು. ಈ ಹೋರಾಟಕ್ಕೆ ಮಣಿದು ಕೆಲವು ಸಾರಿ ಬಡ್ಜೆಟ್ಗಳಲ್ಲೂ ಸಹ ನಾವು ನೀರಾವರಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ದು ಇದೆ. ಮತ್ತು ಚುನಾವಣಾ ಪ್ರಣಾಳಿಕೆಗಳಲ್ಲಿ ನೀರಾವರಿ ಕೊಡೋದೇ ನಮ್ಮ ಆದ್ಯ ಕರ್ತವ್ಯ ಅಂತ ಜನರಿಗೆ ಭರವಸೆ ಕೊಟ್ಟಿದ್ದು ಇದೆ. ಆದರೆ ಇಲ್ಲಿಯವರೆಗೆ ಸುಮಾರು 30 ವರ್ಷಗಳಿಂದ ನಡೆದಂಥ ಈ ಚಳುವಳಿಗೆ ಇಲ್ಲಿಯವರೆಗೆ ಯಾರಿಗೂ ಒಬ್ಬರಿಗೆ ಸುರಕ್ಷಿತವಾದಂಥ ಕುಡಿಯೋ ನೀರು ಕೊಡೋಕ್ಕಾಗಲಿಲ್ಲ ಮತ್ತು ಯಾವೊಬ್ಬ ರೈತನಿಗೂ ತನ್ನ ರೈತನ ಹೊಲಕ್ಕೆ ನೀರು ಕೊಡಲಿಕ್ಕೂ ಆಗಲಿಲ್ಲ. ಆದರೆ ಇತ್ತೀಚೆಗೆ ನಮ್ಮ ಸರ್ಕಾರಗಳು ನಮ್ಮ ಜಿಲ್ಲೆಗಳ ನೀರಿನ ಬವಣೆಯನ್ನು ನೀಗಿಸ್ತೀವಿ ಅಂಥೇಳಿ ತಂದ ಯೋಜನೆಗಳು ಮತ್ತು ಯೋಜನೆಗಳಿಗೆ ಖರ್ಚು ಮಾಡಿದಂಥ ಹಣ 30,000 ಕೋಟಿ ರೂಪಾಯಿಗಳು ಎತ್ತಿನಹೊಳೆಗೆ, KC ವ್ಯಾಲಿಗೆ, HN ವ್ಯಾಲಿಗೆ ಮತ್ತು ಈಗ ಹೊಸದಾಗಿ ವೃಷಭಾವತಿ ವ್ಯಾಲಿಗೆ, ಅದರಿಂದನೂ ಚಿಕ್ಕಬಳ್ಳಾಪುರಕ್ಕೆ ಮತ್ತು ಗ್ರಾಮಾಂತರಕ್ಕೆ ನೀರು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂಥೇಳಿ 30,000 ಕೋಟಿ ರೂಪಾಯಿಗಳಷ್ಟು ಬೃಹತ್ತಾದಂಥ ಹಣವನ್ನು ಇವತ್ತು ಖರ್ಚು ಮಾಡಿದ್ದಾರೆ. ಆದರೆ ಇವತ್ತು ಯಾರಿಗಾದರೂ ಸುರಕ್ಷಿತವಾದಂಥ ಕುಡಿಯೋ ನೀರು ಸಿಗುತ್ತಾ ಅಂದರೆ ಖಂಡಿತ ಸಿಗೋದಿಲ್ಲ. ಮತ್ತು ಎತ್ತಿನ ಹೊಳೆಯಿಂದ ನೀರು ಬರ್ತದ ಅಂದರೆ ಅದರಿಂದ ಕೇವಲ ಖಾಲಿ ಪೈಪುಗಳು ಬರ್ತಾ ಇದ್ದಾವೆ. ಇಡೀ ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರೂ ಖಾಲಿ ಪೈಪುಗಳ ಒಂದು ಖಾಲಿ ಪೈಪುಗಳನ್ನು ಹೂಳುವಂಥ ಕೆಲಸ.
ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇನ್ನು ನಮಗೆ ಈ ಸರ್ಕಾರಗಳ ಮೇಲೆ ಎಲ್ಲ ರೀತಿಯಾದಂಥ ನಿರೀಕ್ಷೆಗಳು, ಭರವಸೆಗಳು ಹುಸಿ ಆದಮೇಲೆ ಈಗ ಮೂರೂ ಜಿಲ್ಲೆಗಳನ್ನು ಒಟ್ಟಾಗಿ ಏನು ನಾವು ಪೆನ್ನಾರ್ ಬೇಸಿನ್ನಲ್ಲಿ ಅಂತ ಏನಿದ್ದೀವಿ, ಮೂರು ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು, ಈ ಪೆನ್ನಾರ್ ಬೇಸಿನ್ನಲ್ಲಿರುವಂಥವ್ರನ್ನ ಎಲ್ಲರನ್ನ ಒಗ್ಗೂಡಿಸಿ ನಮ್ಮ ನೀರಿನ ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ಇನ್ನೊಂದು ಕ್ರಾಂತಿಕಾರಿಯಾದಂಥ ಹೋರಾಟವನ್ನು ನಾವು ರೂಪಿಸಬೇಕು. ಅದು ತೆಲಂಗಾಣ ಮಾದರಿಯ ಹೋರಾಟ ಆಗಬೇಕು. ಈ ಹೋರಾಟದಲ್ಲಿ ಇಷ್ಟೂ ವರ್ಷಗಳ ಕಾಲ ನಮಗೆ ಬೆಂಬಲ ಕೊಡ್ತಾ ಇದ್ದಂಥವ್ರನ್ನ ಆ ಬರೀ ಬೆಂಬಲ ಕೊಟ್ಟರೆ ಸಾಕಾಗೋದಿಲ್ಲ, ನೀವು ಭಾಗಿದಾರರಾಗಬೇಕು ಈ ಹೋರಾಟಕ್ಕೆ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಜಲಾಗ್ರಹ ಒಂದು ಕಾರ್ಯಕ್ರಮವನ್ನು ಮಾಡಿ ಅದಕ್ಕೊಂದು ಜಂಟಿ ಕ್ರಿಯಾ ಸಮಿತಿಯನ್ನು ರಚನೆ ಮಾಡಿ ಮೂರೂ ಜಿಲ್ಲೆಗಳಲ್ಲಿರ್ತಕ್ಕಂಥ ಹಿರಿಯರು ಯಾರು ನಿವೃತ್ತ ನ್ಯಾಯಾಧೀಶರಿರ್ಬೋದು, ನಿವೃತ್ತ ಇಂಜಿನಿಯರ್ಗಳಿರ್ಬೋದು, ನಿವೃತ್ತ ಪ್ರೊಫೆಸರ್ಸ್ ಇರ್ಬೋದು, ನಿವೃತ್ತ ಪತ್ರಕರ್ತರು ಇರ್ಬೋದು, ಮತ್ತು ಬರಹಗಾರರು, ಕಲಾವಿದರು, ಹೀಗೆ ಎಲ್ಲ ಕ್ಷೇತ್ರಗಳಿಂದ ಇರ್ತಕ್ಕಂಥ ಹಿರಿಯರನ್ನೆಲ್ಲ ಒಗ್ಗೂಡಿಸಬೇಕು ಮತ್ತು ಈ ಹೋರಾಟಕ್ಕೆ ಮಹಿಳೆಯರನ್ನು ಬಹಳ ಮುಖ್ಯವಾಗಿ ವಿದ್ಯಾರ್ಥಿ ಯುವಜನರನ್ನು ಕರೆತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಬೃಹತ್ತಾದಂಥ ಒಂದು ಕೆಲಸ ನಡೀತಾ ಇದೆ. ಆ ಕೆಲಸದ ಭಾಗವಾಗಿ ನಾವು ಕಳೆದ ಅಕ್ಟೋಬರ್ 2ನೇ ತಾರೀಕು ಇದೇ ಚಿಕ್ಕಬಳ್ಳಾಪುರದಲ್ಲಿ ಮೂರು ಜಿಲ್ಲೆಗಳವ್ರನ್ನ ಸೇರಿಸಿ ಒಂದು ಬೃಹತ್ ಸಮಾವೇಶವನ್ನು ಮಾಡಿದ್ವಿ. ಆ ಸಮಾವೇಶದಲ್ಲಿ ಆ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿಗೆ ನಮ್ಮ ಜಿಲ್ಲೆಯ ಹೆಮ್ಮೆಯ ಒಬ್ಬ ನ್ಯಾಯಾಧೀಶರಾಗಿರ್ತಕ್ಕಂಥ ಮತ್ತು ನೇರವಾಗಿ ನಿಷ್ಠುರವಾಗಿ ಮಾತನಾಡುವಂಥ ಜಸ್ಟಿಸ್ ವಿ ಗೋಪಾಲಗೌಡರನ್ನ ಮೂರು ಜಿಲ್ಲೆಯವರು ಸೇರಿ ಒಕ್ಕೊರಲಿನಿಂದ ಅಧ್ಯಕ್ಷರಾಗಿ ನಾವು ನೇಮಕ ಮಾಡ್ಕೊಂಡ್ವಿ. ಮತ್ತು ಇವತ್ತು ಅವರ ನೇತೃತ್ವದಲ್ಲಿ ಮತ್ತು ಇನ್ನೂ ಅನೇಕ ಜನರನ್ನು ಅದಕ್ಕೆ ಜೋಡಿಸ್ಕೊಂಡು ಇವತ್ತು ಜನರಲ್ಲಿ ಜಾಗೃತಿ ಮಾಡಿಸುವಂಥ ಮತ್ತು ಜನರಲ್ಲಿ ಚಲನೆಯನ್ನು ತರುವಂಥ, ಯಾಕೆಂದರೆ ಒಂದು ನೀರಿನ ವಿಚಾರ ಅಂತ ಬಂದಾಗ ಜನರಲ್ಲಿ ಸಾಕಷ್ಟು ಅಸಡ್ಡೆ ಮತ್ತು ನಿರ್ಲಿಪ್ತತೆ, ಎಲ್ಲರಿಗೂ ಆಗಿದ್ದು ನಮಗೂ ಆಗ್ತದೆ ಅನ್ನುವಂಥ ಒಂದು ನಿರ್ಲಿಪ್ತತೆಯನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಅವರಲ್ಲಿ ಒಂದು ಚಲನೆಯನ್ನು ತರುವ ನಿಟ್ಟಿನಲ್ಲಿ ಭಾಳ ಒಂದು ವ್ಯವಸ್ಥಿತವಾದಂಥ ರೂಪುರೇಷೆಗಳನ್ನು ಹಾಕ್ಕೊಂಡು ಅದಕ್ಕೊಂದು ನೀಲ ನಕ್ಷೆಯನ್ನು ತಯಾರು ಮಾಡಿ ಇವತ್ತು ನಾವು ಮುಂದಕ್ಕೆ ಸಾಗ್ತಾ ಇದ್ದೀವಿ. ಮತ್ತು ಇದು ಮೂರೂ ಜಿಲ್ಲೆಗಳ ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ನಾವು ಈಗ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಭಾಗವಾಗಿ ಅಕ್ಟೋಬರ್ 28 ಅಂದರೆ ಶುಕ್ರವಾರ ದಿನ ನಮ್ಮ ಚಿಕ್ಕಬಳ್ಳಾಪುರದಾದ್ಮೇಲೆ ಎರಡನೇ ಜಿಲ್ಲೆಯಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲರನ್ನ ಒಗ್ಗೂಡಿಸುವಂಥ ಮತ್ತು ಅದನ್ನು ಒಂದು ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಕೆರೆಯ ಅಂಗಳದಲ್ಲಿ ಆ ಕಾರ್ಯಕ್ರಮವನ್ನು ಬೆಳಗ್ಗೆ 10:30ಗೆ ಮಾಡಬೇಕು ಅಂತ ಒಂದು ಪ್ರಯತ್ನ ನಡೆದಿದೆ. ಅದಕ್ಕೆ ಸಾಕಷ್ಟು ಸಿದ್ಧತೆಗಳು ಸಹ ನಡೆದಿದೆ. ಆ ಕಾರ್ಯಕ್ರಮದಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಮೂರೂ ಜಿಲ್ಲೆಗಳ ಜನರನ್ನು, ಕೋಲಾರದವ್ರನ್ನ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಪ್ರಜ್ಞಾವಂತರನ್ನು ಸ್ವಯಂ ಪ್ರೇರಿತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಆ ಕಾರ್ಯಕ್ರಮದಲ್ಲಿ ಹಲವಾರು ತಜ್ಞರು, ವಿಜ್ಞಾನಿಗಳು ಎಲ್ಲರೂ ಭಾಗವಹಿಸಿ ಈ ನೀರಿನ ಬವಣೆಯನ್ನು ನಿವಾರಣೆ ಮಾಡಿಕೊಳ್ಳುವಂಥ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾರೆ, ಮಾತನಾಡ್ತಾರೆ. ಅದನ್ನೆಲ್ಲ ಕೇಳಿ ಮುಂದಿನ ದಿನಗಳಲ್ಲಿ ನಮ್ಮ ನೀರಿನ ಹಕ್ಕನ್ನು ಪಡ್ಕೊಳ್ಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮೂರು ಜಿಲ್ಲೆಗಳಿಗೆ ಮಾಡ್ತಾ ಇದ್ದೀವಿ.